ಹೇಳಕ್ ಬರಲ್ಲ. ಹ್ಮ್ blogs.
Vlogs vlog.
Hi
So hello Karunadu, ಇದು ನಂದು ಫಸ್ಟ್ ವ್ಲಾಗ್ ಯೂಟ್ಯೂಬಲ್ಲಿ. ನಂದು ಚಾನಲ್ ಇವತ್ತು ಓಪನ್ ಮಾಡ್ತಿರೋದು ಆ್ಯಕ್ಚುಲ್ ಆಗಿ.
Congratulation brother, congratulation.
So ನನ್ನ ಚಾನಲ್ ಹೆಸರು ಬಂದ್ಬಿಟ್ಟು ಸುಮನ್ ವ್ಲಾಗ್ಸ್ ಬಂದ್ಬಿಟ್ಟು ಬೇಸಿಕ್ಲಿ ಶಿವಮೊಗ್ಗ ಶಿವಮೊಗ್ಗದವನು, ಬ್ಯಾಂಗ್ಳೂರಲ್ಲಿ ಲಿವಿಂಗ್. ಬ್ಯಾಂಗ್ಳೂರಲ್ಲಿ ನಾನು ಒಂದು ಅಂದರೆ ಒಂದು ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಜಸ್ಟ್ ನಮ್ಮ ಮನೇಲಿ ಬಂದ್ಬಿಟ್ಟು ಮೂರು ಜನ ಇದ್ದೀವಿ, ಅಮ್ಮ, ತಮ್ಮ, ನಾನು. ಸೊ ಪುಟ್ಟ ಫ್ಯಾಮಿಲಿ. ಬನ್ನಿ, ಆ ಫ್ಯಾಮಿಲಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸದ್ಯಕ್ಕೆ ತಮ್ಮ ಇಲ್ಲ, ತಮ್ಮ ಕೆಲ್ಸಕ್ಕೆ ಹೋಗಿದ್ದಾನೆ. ನಮ್ಮಮ್ಮ ನಮ್ಮಮ್ಮನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನೋಡಿ. ನಮ್ಮ ತಾಯಿ ಸದ್ಯಕ್ಕೆ ಮನೆ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ.
hi
ಇವ್ರ ಹೆಸರು ಸುಶೀಲಾ ಅಂತ. ಹಾಯ್ ಹೇಳಮ್ಮ.
ಹಾಯ್.
ನಮ್ಮ ಚಾನೆಲ್ ಬಗ್ಗೆ ಏನಾದರೂ ಹೇಳ್ಬೇಕಾ? ನಿನ್ನ ಮಗ ಇವತ್ತಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂತಿದ್ದಾನಲ್ಲ, ಅದ್ರ ಬಗ್ಗೆ. ಸೊ ಇದೆಲ್ಲ ನಮ್ಗೆ ಹೊಸ್ದು, ಅಂದ್ರೆ ಯೂಟ್ಯೂಬ್ ಅಲ್ಲಿ ಚಾನೆಲ್ ಕ್ರಿಯೇಟ್ ಮಾಡಿ ಒಂದು ಯೂಟ್ಯೂಬ್ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಹೊಸದಾಗಿ ಓಪನ್ ಮಾಡ್ತಾ ಇದ್ದಾನೆ ನನ್ ಮಗ. ಚೆನ್ನಾಗಿ ಎಲ್ಲಾರು ಆಶೀರ್ವಾದ ಮಾಡಿ ಚೆನ್ನಾಗಿ ಬೆಳೆಸಿ, ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ನನ್ನ ಮಗನಿಗೆ ಇರ್ಲಿ.
ನಮ್ ಚಾನೆಲ್ ಹೆಸರೇ ಇಲ್ಲಮ್ಮ, ಸುಮನ್ ವ್ಲಾಗ್ಸ್.
ಅದು ನನಗೆ ಹೇಳಕ್ ಬರಲ್ಲ.
ಟ್ರೈ ಮಾಡು. ಸೊ welcome guys ಅಂತ ಹೇಳು.
ಹಾಯ್ welcome guys. Guys ನನಗೆ ಹೇಳಕ್ ಬರಲ್ಲ,
ಹಾಗೆ ಹೇಳಮ್ಮ. So welcome guys, welcome to Suman vlogs ಅಂತ
ಹೇಳಕ್ ಬರಲ್ಲ.
ಹಂಗೆ ಟ್ರೈ ಮಾಡಮ್ಮ. So welcome guys,
Welcome guys, welcome to Suman blog.
welcome to Suman vlogs. Suman vlogs, vlog ಅಲ್ಲ, ವ್ಲಾಗ್ಸ್
Blog ನನಗೆ ಹೇಳಕ್ ಬರಲ್ಲ. ಹ್ಮ್
ಹೇಳು, ವ್ಲಾಗ್ಸ್ ಅಂತ.
ಹ್ಮ್ blogs,
vlogs, vlog, vlog ಹೇಳು, ವ್ಲಾಗ್.
ಸುಮನ್ ಬ್ಲಾಗ್.
ಸೊ ಅವ್ರದ್ದು ಮನೆಯಲ್ಲಿ ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ನೀನ್ ಹಾಲ್ ತಗೊಂಬ.
ಸೊ ಇವಾಗ ನಾನು ಅಂಗಡಿಗೆ ಹೋಗ್ಬೇಕಂತೆ, ಹಾಲಿಲ್ಲ ಮನೆಯಲ್ಲಿ. ಟೀ ಬೇಕು ನಮಗೆ, ಟೀ ಇಲ್ಲ ಅಂದ್ರೆ ಆಗಲ್ಲ. ಡೈಲಿ ಒಂದೆರಡು ಟೈಮ್ ಟೀ ಇರಲೇಬೇಕು ನಮಗೆ, ಅಮ್ಮಂಗಾಗ್ಲಿ ನನ್ಗಾಗ್ಲಿ ತಮ್ಮಂಗಾಗ್ಲಿ. ತಮ್ಮ ಸದ್ಯಕ್ಕೆ ಆಫೀಸಲ್ಲಿದ್ದಾನೆ, ಸಾಯಂಕಾಲ ಅಷ್ಟೊತ್ತು ಬಂದ್ಬಿಡ್ತಾನೆ. ಸೊ ನೋಡಿದ್ರಲ್ಲ ಗೈಸ್, ಇದು ನಮ್ಮ ತಾಯಿ. ಏನಿಲ್ಲ, ನೋಡೋಣ, ಇದು ಮುಂದೆ ಹೋಗ್ತಾ ಹೋಗ್ತಾ ಇಂಪ್ರೂವ್ ಮಾಡ್ಕೊಂತೀವಿ ಅನ್ಕೊಂತೀವಿ.
ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಆಗತ್ತೆ.
ನಿಮ್ಮೆಲ್ರೂ ಸಪೋರ್ಟ್, ಆಕ್ಚುಲ್ ಆಗಿ ಎಲ್ರು ನಿಮ್ಮೆಲ್ರೂ ಸಪೋರ್ಟ್ ಇರಬೇಕು ನಮ್ಗೆ.
ಸಪೋರ್ಟ್ ಮಾಡ್ತೀರಾ ಅಂತ ನಾವ್ ಅನ್ಕೊಂಡಿದೀವಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಮ್ಗೆ ನಂಬಿಕೆ ಇದೆ. ಸಪೋರ್ಟ್ ಮಾಡಿ ಗೈಸ್.
ಗೈಸ್, ನಿಮ್ಗೆ ಗೊತ್ತಿರಂಗೆ ಇವತ್ತಿಂದ ನಾನು ಒಂದು ವ್ಲಾಗಿಂಗ್ ಚಾನಲ್ ಓಪನ್ ಮಾಡೋಣ ಯೂಟ್ಯೂಬಲ್ಲಿ ಅಂದ್ಕೊಳೋ ಟೈಮಲ್ಲಿ ಮನೆ ಹತ್ರ ಒಂದು ಸೀನ್ ಸಿಕ್ತು ನನಗೆ. ನನಗೆ ಮೋಟಿವೇಟ್ ಮಾಡೋ ಥರ, ನನಗೊಂಥರ ಇನ್ಸ್ಪಿರೇಷನ್ ತಗೊಳೋ ಥರ ಆ ಕ್ಲಿಪ್ ಪ್ಲೇ ಮಾಡ್ತೀನಿ ನೋಡಿ ನೀವು. ಲಿಟ್ರಲಿ ಮಕ್ಕಳು ನೋಡಿ ಎಷ್ಟು ಓಪನ್ ಅಪ್ ಆಗಿ, ಎಷ್ಟು ಬೋಲ್ಡ್ ಆಗಿ, ಎಷ್ಟು ಫಿಯರ್ಲೆಸ್ ಆಗಿ ರೋಡಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಅವ್ರ ತಾಯಿ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದಾರೆ. ಆ ಧೈರ್ಯ ಇನ್ಮೇಲೆ ನಾವು ತಗೋಬೇಕು,
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಆ ಬೋಲ್ಡ್ನೆಸ್ ನನಗೆ ಬರಬೇಕು ಅನ್ನೋ ಇದರಲ್ಲಿ ಇವತ್ತಿಂದ ವ್ಲಾಗಿಂಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಅಮ್ಮ ಆಗ್ಲೇ ಹೇಳಿದ್ರಲ್ಲ ಅಂಗಡಿಗೆ ಹೋಗ್ಬೇಕಂತ, ಅಂಗಡಿಗೆ ಹೋಗ್ಬಿಟ್ಟೆ. ಅಲ್ಲಿ ತಗೋಬೇಕು. ಹಾಲು ಬಿಸ್ಕೆಟ್ ತಗೊಂಡಿದ್ದೀವಿ. ಅಮ್ಮ ಹಾಲು ಮಾತ್ರ ಅಮ್ಮ ಹಾಲು ಮಾತ್ರ ತಗೊಬರಕ್ಕೆ ಹೇಳಿದ್ದು. ನಾನು ಹಾಲು ಮತ್ತು ಬಿಸ್ಕೆಟ್ ಎರಡು ತಗೊಂಡಿದ್ದೀನಿ. ಬಿಸ್ಕೆಟ್ ತಗೊಬಂದೆ. ಅಮ್ಮ ಹಾಲು ಮಾತ್ರ ತಗೊಬರಕ್ಕೆ ಹೇಳಿದ್ದು. ನಾನು ನನಗೆ ಬಿಸ್ಕೆಟ್ ತಗೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನು ಅಂದರೆ, ನಾವು ಈ ಹುಡುಗರು ಎಸ್ಪೆಷಲಿ ಬಾಯ್ಸ್ ಮನೆಯಲ್ಲಿ ನಾವು ಮನೆಯವ್ರಿಗೆ ಅಮ್ಮಗಾಗಲಿ, ಅಕ್ಕಗಾಗಲಿ, ತಂಗಿಗಾಗಲಿ, ಇಲ್ಲ ವೈಫ್ಗಾಗಲಿ ಫ್ರೀ ಬ್ಲಿಂಕಿಟ್ ಇದ್ದಂಗೆ, ಜೆಪ್ಟೋ ಜೆಪ್ಟೋ ಇದ್ದಂಗೆ ಅವರೆಲ್ಲ ಆರ್ಡ್ರ್ ಮಾಡಿ ಬಂದು ಡೆಲಿವರಿ ಮಾಡ್ತಾರೆ. ನಾವು ಮನೆಯಲ್ಲೇ ಎಲ್ಲನೂ ಡೆಲಿವರಿ ಮಾಡ್ತೀವಿ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಮನೆಯಿಂದನೇ ಮನೆಯಿಂದನೇ ಎಲ್ಲ ನಾವು ಡೆಲಿವರಿ ಬಾಯ್ಸ್ಗಳು ನಾವು ಒಂಥರ ಅವ್ರಿಗೆ. ಸೊ ಬನ್ನಿ, ಅಮ್ಮಗೆ ಹಾಲು ಕೊಟ್ಬಿಟ್ಟು ಟೀ ಮಾಡಿಸ್ಕೊಂಡು ಟೀ ಕೊಟ್ಬಿಟ್ಟು ಮುಂದಿನ ಕೆಲಸ ನೋಡೋಣ. ಮನೆಗೆ ಬಂದ್ವಿ. ಅವ್ರು ನೋಡಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ ಸೀರಿಯಲ್ಲು. ತಗೊಂಬಂತೆ ಹಾಲು. ಹಾಲು
ಹೆರಿಟೇಜ್ ಅಲ್ಲ ಇದು,
ಹೆರಿಟೇಜೇ ಇದು.
ಆರೆಂಜ್ ಕಲರ್ ಪ್ಯಾಕೆಟ್ ತರ್ಬೇಕಾಯ್ತಾನೆ.
ಇದು ಗ್ರೀನ್, ಆರೆಂಜ್ ಇಲ್ವಂತೆ. ಸೊ ಬೇಗ ಟೀ ಮಾಡ್. ಸೊ ಗೈಸ್, ಅಮ್ಮ ಟೀ ಮಾಡ್ತಾರೆ, ಟೀ ಕುಡಿಯೋಣ.
ಒಂದು ಹೊರಸ್ಬಿಡೋಣ ಬರೋವರೆಗೂ.
ಜಸ್ಟ್ ಇವಾಗ ನನ್ನ ತಮ್ಮ ಬಂದ. ಬಂದಿದ ತಕ್ಷಣ ಮಲ್ಕೊಂಡ್ಬಿಟ್ಟಿದ್ದಾನೆ ನೋಡಿ. ಇವನೇ ನನ್ನ ತಮ್ಮ
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಬರೀ ಇಂಥದೆಯಾ?
ಶರತ್ ಅಂತ. ಕೈ ಏನೋ ನೋವು ಅಂತ ಮಲ್ಕೊಂಡ್ಬಿಟ್ಟಿದ್ದಾನೆ. ಮಲ್ಕೊಂಡ್ಲಿ ಬಿಡಿ ಗೈಸ್. ನೋಡಿದ್ರಲ್ಲ, ಇದೇ ನನ್ನ ಪುಟ್ಟು ಪ್ರಪಂಚ, ನನ್ನ ಚಿಕ್ಕ ಫ್ಯಾಮಿಲಿ. ಈ ಫ್ಯಾಮಿಲಿನ ಇನ್ಮೇಲೆ ನಿಮಗೂ ತೋರಿಸ್ತೀನಿ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಅನ್ಕೊಂಡಿದ್ದೀವಲ್ಲ. ಸೊ ಸಿಗೋಣ ಗೈಸ್, ಇವತ್ತಿಗೆ ಇಷ್ಟು. ನಾಳೆ ಸಿಗೋಣ. See you guys, see.
ಅಷ್ಟೇ.